ಹ್ಞೂ
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ನಾವು ಪರಿಚಯ ಮಾಡಿ ಅವರೇ ಹೇಳ್ತಾರೆ ಎಲ್ಲಿದಾವ ಅಂತ. ಅಪ್ಪಿ ಪರಿಚಯ ಮಾಡು ಅಂದರೆ ಅಡ್ರೆಸ್ ಹೇಳ್ಬಿಡಿ ನೀವೇ.
ಮಾಸೂರು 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 ಹತ್ರ ಎತ್ನಹಳ್ಳಿ.
ನೀವು ಹೇಳಪ್ಪ.
ವೆಂಕಟೇಶ್ ಅಂತ ಹೇಳಿ,
ಹ್ಞೂ
ಹಾಂ
ಇಲ್ಲಿ ಮಾ ತಾಲೂಕು ರಟ್ಟೀಹಳ್ಳಿ ಆಗುತ್ತೆ, ಡಿಸ್ಟಿಕ್ ಹಾವೇರಿ ಆಗುತ್ತೆ.
ಹಾಂ
ಮಾಸೂರು ನಿಯರ್ ಹತ್ರ ಇದು ಹಳ್ಳಿ.
ಹಾಂ ಹಾಂ ಕೋಡ್ಮು ಕೋಡ್ಮಗ್ಗಿ ಅಲ್ಲ, ಕೋಡ್ಮಗ್ಗಿ ಹತ್ರ ಊರು ಎತ್ತಿನಹಳ್ಳಿ.
ಇಲ್ಲೊಂದು ಐದು ಎಕರೆ ಅಡಿಕೆ ತೋಟ ಇದೆ, ಕೋಡಮಗ್ಗಿ ಹತ್ರ, ಎತ್ತಿ ಎತ್ತಿನಹಳ್ಳಿ.
ಎತ್ತಿನಹಳ್ಳಿ, ಓಕೆ.
ಹ್ಞೂ, ಎತ್ತಿನಹಳ್ಳಿ ಅಂತಾರೆ.
ಹೆಂಗೆ?
ಇದು ಸುಳಿ ರೋಗ ಬರ್ತಾ ಇದೆ ರೀ.
ಹಾಂ, ಅಲ್ಲಲ್ಲ, ನಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ನೀವು?
ನಿಮ್ಮ ಯೂಟ್ಯೂಬ್ ನೋಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ರಿ, ಫೇಸ್ಬುಕ್ನಲ್ಲಿ ಯೂಟ್ಯೂಬ್ ನೋಡಿಬಿಟ್ಟು.
ಓಕೆ, ಎಷ್ಟು ವರ್ಷದಿಂದ ಫಾಲೋಅಪ್ ಮಾಡ್ತೀರಾ, ತಿಂಗಳಿಂದ ಫಾಲೋಅಪ್ ಮಾಡ್ತಿದ್ರೆ, ರೀಸೆಂಟಾಗಿ ನೋಡಿದ್ರೆ?
ಇಲ್ಲ, ಈಗ ನಾ ನನಗೆ ಅನುಭವ ಪ್ರಕಾರ ಈಗ ಒಂದು ಆರು ತಿಂಗಳಿಂದ ನೋಡ್ತಾ ಇದ್ದೇನೆ ರೀ.
ಹೌದಾ?
ಬಟ್ ಕರೆದಿರಲಿಲ್ಲ ಕರೆದಿರಲಿಲ್ಲ ಇದ್ರ ಬಗ್ಗೆ ಗೊತ್ತಿರಲಿಲ್ಲ.
ಹಾಂ, ಓಕೆ. ಹ್ಞೂ
ಏನೇ ಇದ್ದರೂ ಬರೀ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಹೇಳ್ತಾ ಇದ್ರು.
ಹ್ಞೂ
ಆರ್ಗ್ಯಾನಿಕ್ಕು ಒಂದ್ಸಲ ಸಣ್ಣಗೆ ಸೊಸಿ ಆ ಈ ಈ ಟೈಪ್ ಸೊಸಿ ಇದ್ದಾಗ ಆರ್ಗ್ಯಾನಿಕ್ ಡ್ರಿಂಚ್ ಕೊಟ್ಟಿದ್ದೆ ರೀ ಒಂದೊಂದು ಲೀಟ್ರು ನೆಟ್ ಸರ್ಪಿಂದ ಹಿಡಿದು.
ಹ್ಞೂ ಹ್ಞೂ
ಅದು ನಮಗೆ ರಿಸಲ್ಟ್ ಕಾಣ್ತು. ಬಟ್ ಗಿಡ ದೊಡ್ಡದಾದ ಕೂಡಲೇ ಸುಳಿ ಕೊಳೆ ರೋಗ, ಆಮೇಲೆ ತಿಗಣೆ, ಕೆಂಪು ತಿಗಣೆ ತಿಗಣೆ ರೀ, ಅದು ಪ್ರಾಬ್ಲಮ್ ಆಗಾಕತ್ತು.
ಹ್ಞೂ ಹ್ಞೂ ಸುಳಿ ತಗಡೆ ಸುಳಿ ತಗಡೆ ಹಾಂ. ಹ್ಞೂ ಹ್ಞೂ
ಹಂಗಾಗಿ ಅದನ್ನು ಬಿಟ್ಟೇ ಬಿಟ್ವಿ. ಈಗ ಅದನ್ನು ಬಿಟ್ಟಾದಮೇಲೆ ಎರಡು ಸಲ ಕೆಮಿಕಲ್ ಸ್ಪ್ರೇ ಮಾಡಿದ್ದೇನೆ ರೀ.
ಹ್ಞೂ ಹ್ಞೂ
ಟಾಟಾದ್ದು ಕಂಪ್ನಿದು C O C copper oxychloride, ಆಮೇಲೆ ಸೈಪರ್ಮೆಥಿನ್ ಪ್ಲಸ್ ಕ್ಲೋರೋಪರಿಪಾಸ್, ಇದನ್ನ ಎರಡು ಸಲ ಡ್ರಿಂಚ್ ಮಾಡಿದ್ದೇನೆ ರೀ.
ಹ್ಞೂ ಒಳ್ಳೇದು. ಹಾಂ, ಓಕೆ, ತುಂಬ ಒಳ್ಳೇದು. ಹಾಂ ಹಾಂ.
ಆದ್ರೂ ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ, ಸುಳಿ ಕೊಳೆ ರೋಗ ಬರ್ತಾಯಿದೆ.
ಅಂದರೆ ನೀವು ಆರ್ಗ್ಯಾನಿಕ್ ಎಲ್ಲ ಯೂಸ್ ಮಾಡ್ತಾ ಇದ್ರೆ ಏನು ರೋಗಗಳು ಹತೋಟಿ ಬರಲಿಲ್ಲ, ಗಿಡ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾವೆ ಅಷ್ಟೇ ಹೇಳ್ತಾ ಇರೋದು ಅಲ್ವಾ?
ಗಿಡ ಇಂಪ್ರೂವ್ಮೆಂಟ್ ಆಯ್ತು, ಆ ರೋಗ ಏನು ಹತೋಟಿಗೆ ಬರಲಿಲ್ಲ ರೀ.
ಹಾಂ, ಈ ಹ್ಞೂ
ಅದನ್ನು ಸ್ಪ್ರೇ ಮಾಡಿದಾಗ ನಮಗೆ ಪ್ರಾಬ್ಲಮ್ ಆಗಿದ್ದೆ. ಆವಾಗ ಸ್ಪ್ರೇ ಮಾಡಿದ್ದಾಗ ಅಂದರೆ ಪ್ರಾಬ್ಲಮ್ ಆಗಿದ್ದು.
ಹೌದಾ? ಓಕೆ.
ಹ್ಞೂ,
ಈಗ ನಾವೆಲ್ಲ ರೈತರು, ಚಡ್ಡಿ ಇದ್ರೆ ಏನು ಹರ್ಕಂಗೆ ಇಕ್ಕಿದ್ರೆ ಇಡೀ ಪ್ರಪಂಚದಿಲ್ಲ. ರೈತ ಅನ್ನೋ ಕ್ಷೇತ್ರಕ್ಕೆ ಒಂದು ಬೆಲೆ ಐತೆ. ನಾನೇ ಕಾಲೇಜ್ ಲೆಕ್ಚರ್ ಆದ್ರೆ ಹಿಂಗೆ ಹೋಗೋಕ್ಕಾಗಲ್ಲ. ಎಂಟು ವರ್ಷ ನಾನು ಡಿಗ್ರಿ ಕಾಲೇಜ್ ಲೆಕ್ಚರಾಗಿ ವರ್ಕ್ ಮಾಡಿದ್ರೆ ಹಿಂಗೆಲ್ಲ ಹೋಗೋಕ್ಕಾಗಲ್ಲ. ಇದು ರೈತರ ಫೀಲ್ಡ್, ಹೆಂಗಾದ್ರೂ ಇರ್ಬೋದು ನಾವು, ಅದಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ.
ಹೌದು ಹೌದು ಹೌದು
ಅದು ರೈತ ಬಿಡ, ಅವ್ನು ಹೆಂಗಾದ್ರೂ ಇರ್ತಾನಂದಾನ. ಈಗ ಬೇರೆ ಯೂಟ್ಯೂಬ್ ಚಾನಲ್ಗಳನ್ನ ನೀವು ನೋಡ್ತಿರಲ್ಲ, ಆ ನೋಡಿದಾಗೆ ಬೇರೆದೆಲ್ಲ ಯಾವುದೇ ಯೂಟ್ಯೂಬ್ ಚಾನಲ್ ಮಾಡಲಿ, ನಾನು ನೇರವಾಗಿ ಹೇಳ್ತೇನೆ, ಇವ್ರು ಕಾಣಂಗೆ ಹಿಡಿಬೇಕು, ನಡಿ ನಡೀತದೆ ಒಂದು ಮೆಮೊರಿ ಅಷ್ಟೇ ಅದು.
ಹೌದು
ರೈತರಂದ್ರೆ ಎಲ್ಲ ಒಂದೇನ ಅಂದೇ ಬಿಡ್ಕೊಡಿ. ಏನಂದರೆ ಯಾವುದೇ ಯೂಟ್ಯೂಬ್ ಚಾನಲ್ ನೋಡಲಿ, ಎಷ್ಟೇ ಇದಿರಲಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಬತ್ರಿ ಅಂದ್ರೆ ಯೂಟ್ಯೂಬ್ ಚಾನಲ್ ದುಡ್ಡಿಗೋಸ್ಕರನೇ ಅರ್ಧ ಮಾಡಿರ್ತಾರೆ.
ಹೌದು ಹೌದು ಹೌದು
ಇದು ಸತ್ಯ ಇದು. ನನ್ನ ಯಾವ ವಿಡಿಯೋದಲ್ಲೂ ನಾನು ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ ಚಾನಲ್ ಬಟನ್ ಬತ್ರಿ ಅಂತ ಹೇಳೋದೇ ಇಲ್ಲ ನಾನು.
ಹ್ಞೂ ಹ್ಞೂ ಹೌದು
ನನ್ನ ಮೂಲ ಉದ್ದೇಶ ಏನಪ್ಪ ಅಂದರೆ ರೈತರಿಗೆ ಒಂದು ಮೆಸೇಜ್ ಮುಟ್ಟಿದ್ರೆ ಸಾಕು, ಅವ್ನು ಎಲ್ಲರೇ ಇರಲಿ, ನಾನು ಪಡ್ಕೊಂಡಿರೋ ಜ್ಞಾನ ಹತ್ತು ಜನರಿಗೆ ಉಪಯೋಗ ಇಲ್ಲ ಅಂದ್ರೆ ಒಬ್ರಿಗೆ ಉಪಯೋಗ ಸಾಕಂಡ್ರಿ ಅಷ್ಟೇ ನಾನು ಖುಷಿ ಪಡ್ತಾನೆ ನಾನು.
ಸರ್. ಈಗ ಮೊನ್ನೆ ಸರ ನೀವು ಮ ಫೇಸ್ಬುಕ್ನಲ್ಲಿ ಹಾಕಿದ್ರಲ್ಲ, ಜಿಂಜರ್ ಶುಂಠಿ ನಾಟಿ ಮಾಡೋದು, ಬೀಜದ ನಾಟಿ ಮಾಡೋದ್ರ ಬಗ್ಗೆ ಇರಲಿ, ಹೊಲದ್ದು ಮಣ್ಣಿನ ಪರೀಕ್ಷೆ, ಸಾಯಿಲ್ ಟೆಸ್ಟಿಂಗ್ ಆಗಲಿ, ಎಲ್ಲ ಹಂತ ಹಂತವಾಗಿ ವಿವರಿಸಿದ್ದಾರಲ್ಲ, ಅದನ್ನು ನೋಡಿಬಿಟ್ಟೆ ಕರೆಸಿರೋದ್ರಿ.
ಹಾಂ ಹಾಂ, ಶುಂಠಿದು ಹಾಂ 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 ಹಾಂ, ಹೌದಾ?
ನನ್ನ ತೋಟನೂ ನೋಡ್ ನೋಡೋಣ, ಕೆಮಿಕಲ್ ಮಾ ಎಲ್ಲ ಆಲ್ಮೋಸ್ಟ್ ನಾನು ಜಿಂಜರಿಗೆ ಕೆಮಿಕಲ್ಲೇ ಸ್ಪ್ರೇ ಮಾಡೋದು ಸರ, ಯಾವುದು ಆರ್ಗ್ಯಾನಿಕ್ ಮಾಡಿದ ಮಾಡಿರಲಿಲ್ಲ.
ಹ್ಞೂ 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 ಹ್ಞೂ
ಬಟ್ ಇದು ನಾವು ಹೊಸ ಅನುಭವ ಸರ್, ಇದು ಅಡಿಕೆ ನಾಟಿ ಮಾಡಿದ್ದು.
ಹ್ಞೂ ಮಾತಾಡ್ತೀನಿ, ಅದ್ರ ಬಗ್ಗೆ ಮಾತಾಡ್ತೀನಿ.
ಏನಕ್ಕೆ ಅಂತಂದ್ರೆ ಈಗ ಅದು ಬೇರೆ ಚಾನಲ್ಗಳೆಲ್ಲ ನೋಡೋದಕ್ಕೂ ಮತ್ತೆ ನನ್ನ ಚಾನಲ್ ನೋಡೋದಕ್ಕೂ ಏನು ಅನಿಸ್ತತೆ ನಿಮಗೆ?
ಏ ಇಲ್ಲ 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 ಸರ, ಸತ್ಯ.
ಸತ್ಯ ಅಂತ ಅನಿಸ್ತತ?
ಈಗ ಕೊ ನೀವು ಅಡಿಕೆ ಗಿಡನ ಕೊಯ್ಸಿ ಸುಳಿ ಬರೋಹಂಗೂ ಮಾಡಿದ್ದೀರಾ, ನೋಡಿದ್ದೇನೆ ರೀ.
ಹೌದು. ಹಾಂ ಹಾಂ
ಅದಕ್ಕೆ ನಾನು ಕರೆಯಕ್ಕೆ ಕಳಿಸಿದ್ದೆ. ಸುಮ್ಮನೆ ಇಷ್ಟಿಷ್ಟು ದೊಡ್ಡ ಎತ್ತರ ಗಿಡನ ಯಾಕೆ ಕೊಯ್ಸ್ಬೇಕು?
ಹ್ಞೂ
ಆಮೇಲೆ ಇದು ಬೀಳ್ತಾ ಏನಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ? ಇದು ಏನು ನೀರು ಹೆಚ್ಚಿಗೆ ಆಗಿ ಆಗ್ತಾ ಇದೆಯೋ, ಈ ಸುಳಿ ರೋಗ ಏನು ಹುಳದ ಬಾಧೆಯಿಂದ ಆಗ್ತಾಯಿದೆಯೋ, ಅಡಿಲೆ ಸಾಯಿಲಿಂದ ಆಗ್ತಾ ಇದೆಯೋ, ಅದನ್ನು ತಿಳ್ಕೊಳಕ್ಕಂತಾನೆ ಕರೆದಿರೋ ಸರ್ ಇದು.
ಹ್ಞೂ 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 ಆಯ್ತು, ಈಗ ಮಾತಾಡೋಣ. ಇದು ಮ್ಯಾಟ್ರಿ ಬರೋಣ ಈಗ. ಅಂದರೆ ನೀವು ಹೇಳೋದು ಬೇರೆ ಯೂಟ್ಯೂಬ್ ಚಾನಲ್ ನೋಡೋದಕ್ಕಿಂತ ನಮ್ಮ ನೋಡಿದ್ರೆ ಏನೋ ಸತ್ಯ ಅಂತ ಅನಿಸ್ತತೆ, ಅದು ಏನು ಕರೆಕ್ಟಾಗಿ ರೈತರಿಗೊಂದು ಉಪಯೋಗ ಅಂತೂ ಆಗ್ತತೆ ಅಂತ ಆಗುತ್ತೆ ಆಗುತ್ತೆ ರೈತರಿಗೆ ಅಲ್ವಾ?
ಹೌದು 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 ಸರ್.
ಬೇರೆ ಯೂಟ್ಯೂಬ್ದವ್ರು ಹಂಗಲ್ಲ, ನಾನು ಭಾಳಷ್ಟು ನೋಡ್ತೀನಿ. ದುಡ್ಡಿಗೋಸ್ಕರ ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ಏನು ಬೆಳೆದಾರೆ ಹಂಗೆ ಕೆಲವು ತಿಳ್ಕೊಳೋದು ಇರ್ತೈತಿ, ಇಲ್ಲ ಅಂತಲ್ಲ.
ಹ್ಞೂ
ಹೆಚ್ಚಾಗಿ ಫೋಕಸ್ ಮಾಡೋದೇನಪ್ಪ ಯೂಟ್ಯೂಬ್ ಅರ್ನಿಂಗ್ಸಿಗೋಸ್ಕರ ಮಾಡ್ತಾರೆ.
ನೀರು. ಹೌದು
ನಾನು ಹಂಗೆ ಮಾಡಲ್ಲ. ಓಕೆ, ನೋಡೋಣ, ಮಾತಾಡೋಣ. ಈಗ ನೀವೇನು ಮಾಡ್ತೀರಾ, ಆರ್ಗ್ಯಾನಿಕ್ ಕಂಪ್ನಿಗಳನ್ನು ಯೂಸ್ ಮಾಡ್ತೀರಲ್ಲ, ಈ ಗ್ರೌತ್ ಪ್ರಮೋಟರ್ಗಳು ಚೆನ್ನಾಗಿ ಬೆಳೆಯೋದಕ್ಕಷ್ಟೇ ಅದ್ರಾಗ ಇರ್ತತೆ.
ಹೌದು ಸರ್. ಬೆ
ರೋಗ ನಿರೋಧಕ ಶಕ್ತಿ ಅಂದರೆ ರೋಗವನ್ನು ಹೋಗ್ಲಾಡ್ಸ್ತಕ್ಕಂಥದ್ದು ಯಾವುದೂ ಇರಲ್ಲ.
ಹಾಂ
ಈಗ ನನ್ ಕೇಳಿದ್ರೆ ನರಜಣ ಇದು ಕಾಣ್ತದ ವಿಡಿಯೋದಾಗ ನೋಡಿ, ಇಲ್ಲಿ ಈ ಕಲರ್ ಐತಲ್ಲ, ಈ ಕಲರ್ ಇದು, ಈ
ಹ್ಞೂ
ಹಾಂ ಸರ್, ಹಳದಿ ಕಲರ್.
ಈ ಕಲರ್ ಇದು, ಇದು ಬಿಸಿಲಿಗೆ ಹೊಡೆದೋಗಿರೋದು, ಇದು ಬಿಸಿಲಿಗೆ ಒಣಗ್ತಾ ಇರೋದು ಇದು ಇದು ಇದೆಲ್ಲ ಇದು ಬಿಸಿಲಿಗಿದು.
ಹೌದು ಸರ್.
ಹಾಂ, ನೆರಳಿಲ್ಲ, ಇದೆಲ್ಲ ಬಿಸಿಲಿಗೆ ಆಗ್ತಾ ಇರೋದು, ಟೆಂಪ್ರೇಚರ್ ಜಾಸ್ತಿ ಆಗಿರೋದ್ರಿಂದ.
ನೇರಳಿಲ್ಲಲ್ಲ. ಹ್ಞೂ ಸರ್.
ಈಗ ರೋಗ ಅಂತ ಅಂದ್ರೆ ಇಲ್ಲೇನು ಸುಳಿಕೊಳೆ ರೋಗದ ಇಲ್ಲಿ ತೋರ್ಸಿ ಹೇಳ್ಬೋದು.
ಹ್ಞೂ
ಇಲ್ಲಿ ಹಿಡ್ರಿ, ಇಲ್ಲಿ ನೋಡಿ ರೈತ ಬಾಂಧವ್ರೆ, ಈ ಸುಳಿಕೊಳೆ ರೋಗ ಅಂತ ಅಂದ್ರೆ ನೋಡಿ ಇದೆಲ್ಲ ಹೆಂಗೆ ಕಿತ್ಕಂದ್ರೆ ಮೊಸರು ಥರ ಆಗಿರ್ತದೆ, ಕೆಟ್ಟ ವಾಸನೆ ಬರ್ತದೆ, ಅದನ್ನೆಲ್ಲ ನೋಡಿರ್ತೀರಿ.
ಹ್ಞೂ ಸರ್. ಹ್ಞೂ ಹ್ಞೂ
ಸ್ವಲ್ಪ ದೂರದಿಂದ ಹಿಡ್ರಿ, ನಾವು ಕಾಣಂಗೆ ಹಿಡ್ರಿ ಕ್ಯಾಮ್ರಾ, ನಾವು ಕಾಣಂಗೆ ಹಿಂದೆ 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 ಹೋಗ್ರಿ. ಓಕೆ ನೋಡಿ, ಇಲ್ಲಿ ಸುಳಿಕೊಳೆ ರೋಗ. ರೈತ ಬಾಂಧವರಿಗೆ ನಾನು ನಿಮಗೆ ತುಂಬ ಇಂಪಾರ್ಟೆಂಟ್ ಮಾಹಿತಿ ಏನು ಹೇಳೋದಂದ್ರೆ, ಈ ಬೇಸಿಗೆ ದಿನದಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗೋದ್ರಿಂದ ಡೇ ಎಲ್ಲ ಏನಿರ್ತದೆ, ಡೇ ಎಲ್ಲ ಈಗೆಲ್ಲ ಮೂವತ್ತೈದು ಡಿಗ್ರಿ ರೀಚ್ ಆಗ್ಬಿಟ್ಟತಿ.
ಹೌದು ಹೌದು
ಇದ್ಯಾವುದೋ ಮಾರ್ಚ್ ತಿಂಗಳಿದೀಗ ಟೆಂಪ್ರೇಚರು ಇವಕ್ಕೆ ಒಂದು ಟ್ವೆಂಟಿ ಏಯ್ಟ್ ಅಂದರೆ ಇಪ್ಪತ್ತೆಂಟು ಡಿಗ್ರಿ ಟೆಂಪ್ರೇಚರ್ ಇದ್ದರೆ ಇವು ಚೆನ್ನಾಗಿ ಬದುಕ್ತವೆ.
ಹಾಂ ಸರ್.
ಇದ್ರ ಮ್ಯಾಲ ಹೋದ್ರೆ ಏನಾಗ್ತದೆ, ಇದು ಇಲ್ಲ, ಇದೆಲ್ಲ ಹೋಗಿರೋದು, ಇದೆಲ್ಲ ಬಿಸಿಲಿಗೆ, ಇದು ಇದೇನು ಹಳದಿ ಕಲರ್ ಆಗೈತಲ್ಲ ಇದು ಕಾಣ್ತೈತೆ, ಇದು ಇದೆಲ್ಲ ಬಿಸಿಲಿಗೆ ಆಗಿರೋದು ಇದು.
ಬಿಸ್ಲಿಗೆ ಸರ್. ಹಾಂ ಹಾಂ
ಹಿಂಗೆ ಹೋದಾಗ ಏನಾಗ್ತದೆ, ಈ ಈ ಸುಳಿ ಕೊಳೆ ರೋಗ. ಆಮೇಲೆ ಈಗ ಈಗ ನಾವೇನ್ ಮಾಡ್ತೀವಿ, ನೀರಿನ ತೇವಾಂಶ ಹಿಡಿದು ಇಟ್ಕೊಳ್ಳ ಅನ್ಕೊಂಡು ಕಸಗಳು ಹೇಳಕ್ ಬಿಡ್ತವೆ. ಅದು ತಪ್ಪಲ್ಲ ಅದು.
ಹೌದು ಸರ್. ಹಾಂ ಸರ್.
ಇವತ್ತಿ ಈಗಿನ ಪರಿಸ್ಥಿತಿ ಕರೆಕ್ಟ್, ತೇವಾಂಶ ಉಳಿಬೇಕಲ್ಲ ಭೂಮಿಯಾಗ, ಇಲ್ಲಾಂದ್ರೆ ಅದು ಉಳಿಯೋದೇ ಇಲ್ಲ.
ಹೌದು, ಬುಡದಲ್ಲಿ ಅಥವಾ
ಆ ರಸ ಹೀರೋ ಕೀಟಗಳು ಮತ್ತೆ ಈ ಹೈ ಟೆಂಪರೇಚರ್ ನೈಟಲ್ಲಿ ಏನಿರ್ತದೆ, ಒಂದು ಹದಿನೆಂಟು ಡಿಗ್ರಿ ಟೆಂಪ್ರೇಚರ್ಗೆ ಬರ್ತದೆ. ರಾತ್ರಿ ರಾತ್ರಿ ಹದಿನೆಂಟು ಡಿಗ್ರಿ ಇರ್ತದೆ, ಡೇ ಮೂವತ್ತೈದು ಡಿಗ್ರಿ ಹೋಗ್ತದೆ. ಈ ನಡುವೆ ಟೆಂಪ್ರೇಚರ್ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗೋದ್ರಿಂದ ಈ ಸುಳಿ ಕೊಳೆ ರೋಗ ಜಾಸ್ತಿ ಆಗ್ತದೆ.
ಹಾಂ
ಇವ್ರು ಹೇಳಿದಂಗೆ ಚೆನ್ನಾಗೇ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಏನಂತಂದ್ರೆ ಹಿಂದಕ್ಕೆ ಅಷ್ಟು ಕಾಣಂಗೆ ಹಿಡಿದ್ರೆ ಅಡ್ಡಿಲ್ಲ.
ಹ್ಞೂ ಹ್ಞೂ ಈ ಕಡೆ ಬಾಪ್ಪ ನೀನು.
ಹಾ, ಇವ್ರು ಇವ್ರು ಏನು ಹೇಳಿದ್ರೆ ಚೆನ್ನಾಗೇ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ ಇರ್ಲಿ ಬಿಡಿ, ತೊಂದರೆ ಇಲ್ಲ. ಏನು ಮಾಡಿದ್ದಾರೆ, ಸಿ ಒ ಸಿ ತಗೊಂಡು ಸಿಂಪಡಣೆ ಮಾಡಿದ್ದಾರೆ, ಒಂದು ಯಾವ್ದಾದ್ರು ಕೀಟನಾಶಕ ತಗೊಂಡು ಸಿಂಪಡಣೆ ಮಾಡಿದ್ದಾರೆ, ಒಂದು ಅದಕ್ಕೆ ಸ್ಪ್ರೆಡ್ಡಿಂಗ್ ಏಜೆಂಟ್ ಹಾಕೊಂಡು ಸಿಂಪಡಣೆ ಮಾಡ್ಬೇಕು ಯಾವಾಗ್ಲೂ.
ಹಾಂ ಸರ.
ಸ್ಪ್ರೆಡ್ಡಿಂಗ್ ಏಜೆಂಟ್ ಅಂತ ಅಂದ್ರೆ ಇನ್ನು ತಗೊಳಪ್ಪ, ಇದು ಮುಗೀತು ಕತೆ. ಸ್ಪ್ರೆಡಿಂಗ್ ಏಜೆಂಟ್ ಅಂದ್ರೆ ಎಲಿ ಇಲ್ಲಿ ಸಿಂಪಡಣೆ ಮಾಡ್ತೀವಲ್ಲ, ಇದು ಎಲಿ ಇಲ್ಲಿ ಅಷ್ಟೇ ನೆನೀತೈತೆ.
ಹೌದು ಸರ್.
ಇಲ್ಲಿ ಕೆಳಗಡೆ ಕೀಟಗಳು ರೋಗಗಳಿದ್ರೆ ಹತೋಟಿ ಬರಲ್ಲ.
ಹಾಂ ಸರಿ, ಅದು ಬರಲ್ಲ.
ಆವಾಗ ಏನಾಗ್ತದೆ, ಸ್ಪ್ರೆಡಿಂಗ್ ಏಜೆಂಟ್ ಸಿಲಿಕಾನ್ ಬೇಸ್ಡ್ ಇದ್ದಿದ್ದೇ ತಗೊಳ್ಳಿ ನೀವು, ಚೆನ್ನಾಗಿ ವರ್ಕೌಟ್ ಆಗ್ತದೆ.
ಹೌದು.
ಅದನ್ನ ಮಿಕ್ಸ್ ಮಾಡ್ಕೊಂಡು ನೋಡಿದ್ರೆ ಈ ರೋಗನ ಹರಿತೈತೆ, ಇದೆಲ್ಲ ಸರಿ ಆಗ್ತದೆ. ರೈತ ಬಾಂಧವರು ಇನ್ನೊಂದು ಸರಿ ಹೇಳ್ತೀನಿ, ಟೆಂಪ್ರೇಚರ್ ಜಾಸ್ತಿ ಆಗೋದ್ರಿಂದ ಸುಳಿ ಕೊಳೆ ರೋಗ ಜಾಸ್ತಿ ಬೀಳ್ತದೆ. ಇದೆಲ್ಲ ರೀಸೆಂಟ್ ಒಂದು ಎಂಟು ದಿನದ ಹಿಂದೆ ಬಿದ್ದಂಗೆ ಕಾಣ್ತದೆ ಇದಕ್ಕೆ.
ಹೌದು ಸರ್, ಹೌದು.
ನೋಡಿ, ಜೆಟ್ ಮಾಡಿರ್ತೀರಿ ನೀವು, ಜೆಟ್ ಲೈನ್ ಮಾಡಿದಾಗ ಈ ಸುಳಿ ಕೊಳೆ ರೋಗ ಬಹಳಷ್ಟು ಕೆಲವೊಬ್ರು ಹೇಳ್ತಾರೆ. ಏನ್ ಮಾಡ್ತಾರೆ ಅಂದ್ರೆ ಇದ್ರ ಒಳಗಡೆ ಎಲ್ಲ ತೆಗೆದು ನೋಡಿ, ಇದೆಲ್ಲ ಇದು ಮುರಿಯೋದೇ ಸಿಪ್ಪಿ, ಇದೆಲ್ಲ ತೆಗೆದು ಹಾಕೋದೇ ಇದೆ, ಎಲ್ಲ ಬರಲ್ಲ, ಇದು ಕಟ್ ಮಾಡೋದೆ.
ಹ್ಞೂ ಸರ. ಹ್ಞೂ
ಇದ್ರ ಒಳಗಡೆ ಹೋದ್ರೆ ಏನಾಗ್ತತೆ, ಕೊಳ್ತಿರೋ ವಾಸನೆ ಎಲ್ಲ ಹಿಂಗೆ ಇರ್ತತೆ ನೋಡಿ, ಇದು ಹಿಂಗಿರುತ್ತಾ.
ಹ್ಞೂ ಸರ್.
ಇದು ಡ್ರೆಸ್ಸಿಂಗ್ ಮಾಡ್ಲಿಲ್ಲ ಅಂತ ಅಂದ್ರೆ, ಇದನ್ನೆಲ್ಲ ತೆಗೆದು ಹಾಕ್ಲಿಲ್ಲ ಅಂತ ಅಂದ್ರೆ, ಈ ನೀರು ಸಿಕ್ಕಾಕೊಂಡಂಗೆ ಏನೇ ಔಷಧಿ ಹಾಕಿದ್ರು ಕೂಡ ಅದು ಸರಿಯಾಗಿ ಬರಲ್ಲ.
ಹ್ಞೂ ಹ್ಞೂ ಸರ. ಅದು ಸರ್ ವರ್ಕ್ ಬರಲ್ಲ.
ಮ್ಯೂಟ್ ಮಾಡ್ಕೊಂಡು ಹೋಗು. ಏನೇ ಔಷಧಿ ಹಾಕಿದ್ರೆ ಇದು ಕೊಳೆಯೋದು ಹಂಗೆ ಇರ್ತದೆ, ಕೊಳಿತಾ ಕೊಳಿತಾ.
ಹೌದು.
ನಿಮ್ಗೆ ಕೇಳ್ಬೋದು, ಈ ನೋಡಿ ಇಲ್ಲಿಂದ ಈ ಕಡೆ ಏನಿರ್ತದೆ, ಇದು ರಫ್ ಇರ್ತದೆ ಜಾಸ್ತಿ, ಈ ಕಡೆ ಏನಿರ್ತೈತೆ ಮೆತ್ತಗಿರ್ತತೆ.
ಹ್ಞೂ ರಫ್, ಹೌದು ಸರ. ಥಿಕ್ನೆಸ್ ಮೆತ್ತಗೆ
ಈ ಗರ್ಭ ಅವಸ್ಥೆ ಎಲ್ಲ ಒಳಗಿಂದ ಇಲ್ಲಿ ಮಟ್ಟ ಬಂದ್ರೆ ಮೆತ್ತಗೆ ಇರ್ತದೆ, ಸುಳಿ ಇಲ್ಲಿಂದ ಈ ಕಡೆ ಸ್ಟಾರ್ಟ್ ಆಗಿರ್ತದಲ್ಲ, ಹಂಗಾಗಿ ಕೆಳಗಡೆ ಕೊಳ್ತ್ಕೊಂತ ಹೋಗ್ತತೆ.
ಸರ್. ಹೌದು ಸರ್. ಹ್ಞೂ
ಈ ಭಾಗನ ಕಟ್ ಮಾಡಿ ಇದೇನು ಹನಕ್ತೈತಲ್ಲ, ಇದು ಶಿಲೀಂಧ್ರ, ಇದೆಲ್ಲ ಇದನ್ನೆಲ್ಲ ತಗೊಂಡು ದೂರ ಹಾಕ್ಬೇಕು, ಇಲ್ಲ ಸುಟ್ಟಾಕ್ಬೇಕು.
ಹ್ಞೂ ಸರ್.
ಇಲ್ಲಾಂದ್ರ ಇವೇ ಕೀಟಾಣುಗಳು ರೋಗ ನೋಡಿ ನೊಣ ಅಡ್ಡಾಡ್ತಾ ಐತಿ, ಇವೆಲ್ಲವೂ ಮತ್ತೆ ಕಾಲ್ಗಳ ಮುಖಾಂತರ ಬೇರೆ ಗಿಡಗಳಿಗೆ ಹಚ್ತವೆ.
ಬೇರೆ ಕಡೆ. ಹ್ಞೂ
ಮತ್ತೆ ಗಾಳಿ ಬೀಸಿದ್ರೆ ಈ ರೋಗಾಣು ಬೇರೆ ಗಿಡಕ್ಕೆ ಹತ್ತತ್ತೆ.
ಹ್ಞೂ
ಇದನ್ನೆಲ್ಲ ತೆಗೆದು ಡ್ರೆಸ್ಸಿಂಗ್ ಮಾಡಿ ನೀಟಾಗಿ ಹಾಕ್ರಿ.
ಸರ್. ಇದು ಈ ಈ ಗಿಡ ಇಂಪ್ರೂವ್ ಮಾಡ್ಬೋದಾ ಸರ?
ಇಸ್ ಹಾ ಇದು ಅದು ನೆಕ್ಸ್ಟ್ ಅದು ಕಟ್ ಮಾಡಿದ್ದು ಏನಾದ್ರು ಚಿಗುರ್ತೈತಿ ಅಂತ ಅಂದ್ರೆ ಆರಾಮ್ಸೆ ಇಂಪ್ರೂವ್ಮೆಂಟ್ ಆಗುತ್ತೆ, ಹೊಸದು ಹಾಕೋದೇನು ಬೇಡ, ಹಂಗೆ ಮಾಡ್ಬೇಕು.
ಹಾಂ ಸರ್. ಅಲ್ಲಿ ಅಲ್ಲಿ ಮಾಡಿದ್ದೇವಲ್ಲ ಸರ್, ಆ ಥರ. ಹಾಂ
ಅದಕ್ಕೆ ಬರೀ ಶಿಲೀಂಧ್ರನಾಶಕ ಕೀಟನಾಶಕ ಸಿಂಪಡಣೆ ಮಾಡೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಸ್ವಲ್ಪ ಫುಡ್ ಕೊಡ್ಬೇಕು.
ಫೋಟೋ
ಫುಡ್ ಮಿಕ್ಸ್ ಮಾಡಿಕೊಟ್ರೆ ಅದು ಗ್ರೌತ್ ಆಗೋ ಚಾನ್ಸ್ ಅಂತ ಆಗ್ತದೆ. ಹಂಡ್ರೆಡ್ ಪರ್ಸೆಂಟ್ ಒಂದು ಹತ್ತು ಗಿಡ ಕಡಿದ್ರೆ ಹತ್ತಕ್ಕೆ ಹತ್ತು ಚಿಗುರ್ತಾವಂತ ನಾನು ಹೇಳಾರೆ, ಒಂದು ಏಳು ಎಂಟು ಒಂದು ಐದರ ಮೇಲಂತೂ ಪರ್ಫೆಕ್ಟ್ ಚಿಗುರ್ತಾವೆ, ಅದ್ರಾಗೆಲ್ಲ ಡೌಟೇ ಬೇಡ.
ಓಕೆ ಸರ್. ಎಂಟು ಓಕೆ.
ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದು. ಎಲ್ಲ ಒಂದು ಎರಡು ಬರದೇ ಇರ್ಬೋದು, ಇವಂತೂ ಬರ್ತವೆ. ಆ ಈ ಇದು ಎಷ್ಟು ಆ ಕೊಳ್ತಿರೋ ಭಾಗ ಕೆಟ್ಟ ವಾಸನೆ ಕ್ಲೀನಾಗಿ ಹೋತು ಅಂತ ಅಂದ್ರೆ ಖಂಡಿತ ಚಿಗುರ್ತವೆ.
ಬ
ಅಂದರೆ ಮತ್ತೆ ಹೊಸ್ತು ಹಾಕೋದು.
ಕೆಲವೊಂದು ಗಿಡ ಮಾಡಿದೆ ಸರ, ಒಂದು ಹದಿನೈದು ದಿವಸದಿಂದ ಎಲ್ಲ ಕೊಯ್ದು ನೀಟಾಗಿ, ಅಂದರೆ ಪೂರ ಗಿಡನೇ ಕೊಯ್ಲಿಲ್ಲ ಸರ, ಈ ಥರ ಹಿಂಗೆ ಕೊಯ್ದು ಅದು ಎಲ್ಲಿವರೆಗೆ ಸುಳಿ ಕೊಳ್ತಿರ್ತೈತೋ ಅಲ್ಲಿವರೆಗೂ ತೆಗೆದು ನೀರಿಂದ ವಾಶ್ ಮಾಡಿಬಿಟ್ಟು ಔಷಧಿನೂ ಬಿಟ್ಟಿದ್ದೆ ಸರ.
ಹ್ಞೂ ಹಾಂ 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 ಹಾಂ
ನಾನು ಯಾಕೆ ಒಂದು ಹದಿನೈದು ದಿವಸ ನೋಡಿದೆ ಸರ, ಆ ಸುಳಿ ಮತ್ತು ಅಲ್ಲೇ ಇತ್ತು ಸರ್ ಅದು.
ಹಾಂ ಹಾಂ
ಇದು ಯಾಕೆ ಬರಲ್ಲ ಅಂತ ಬೇರೆ ಸೊಸಿನ ನಾಟಿ ಮಾಡಿದೆ ಸರ್ ಮತ್ತೆ.
ಹಾಂ ಈಗ ಹೇಳಿದ್ರಲ್ಲ, ಕೆಲವು ತಿಳಿದಂಥವ್ರು ಹಿಂಗೆ ಮಾಡ್ತಾರೆ, ಒಂದು ಹೋಲ್ ಮಾಡಿ ತೆಗೀರಿ ಅಂತ.
ಓಕೆ.
ಅದು ಹಂಡ್ರೆಡ್ ಪರ್ಸೆಂಟ್ ಸರಿ ಆಗಲ್ಲ. ಅದು ಅದನ್ನ ಕಡ್ದು ತೆಗೆದು ಹೆರಿಬೇಕು, ಹೆರಿದು ಅದಕ್ಕೆ ಪ್ಲಾಸ್ಟಿಕ್ ಏನಾದರೂ ಸುತ್ತ ಹೆರಿಬೇಕು.
ಹ್ಞೂ ಸರ್. ಪ್ಲಾಸ್ಟಿಕ್ ಮೇಲ್ಗಡೆ. ಹ್ಞೂ ಸರ್.
ಪಾಪ ರೈತರಿಗೆ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ.
ಹ್ಞೂ
ನಾನು ಹಂಗೆ ಏನು ಮಾಡಲ್ಲ, ಔಷಧಿ ತೆಗೀರಪ್ಪ, ಕಟ್ ಮಾಡ್ರಿ, ಔಷಧಿ ಹೊಡೀರಿ, ಸರಿ ಆಕತೆ ಅಂತ ಹೇಳ್ತೀನಿ.
ಹ್ಞೂ
ಮತ್ತೆ ಕೆಲವು ಸಣ್ಣದಾಗಿದ್ದಾವಂತ ತೋರಿಸಿದ್ರಲ್ಲ, ಅದು ಎಲ್ಲೈತೆ ಈ ಕಡೆನ?
ಹಾಂ ಸಣ್ಣ ಬರ್ರಿ ಸರ್. ಇಲ್ಲ ಸರ್, ಇದು ಬಿಸಿಲಿಗೆ ಹಿಂಗೆ.
ಇದು ನೋಡಿ, ಇದು ಹೊಂಟೆ, ಇದು ಹೋಗ್ತಕ್ಕ.